Sankranti ಹಬ್ಬದ ಶುಭಾಶಯಗಳು. ಸರ್ವ ಜನಾಂಗದ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಸಮಾಜದವ್ರಿಗೂ ವರ್ಷದ ಮೊದಲನೇ ಹಬ್ಬ ಆದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತು ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ಸಮೃದ್ಧಿ ಕೊಟ್ಟು ಕಾಪಾಡಲಿ ಅಂತ, ಅದು ರೈತರಿಗೆ ಮಳೆ ಬೆಳೆ ಆಗಿ ಈ ದೇಶ ಸಮೃದ್ಧಿಯಾಗಿ ಬೆಳೀಲಿ ಅಂತ ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರ್ತಾ ಇದ್ದೀವಿ. ಅಖಿಲ ಕರ್ನಾಟಕ ಶ್ರೀ ಮಹರ್ಷಿ ವಾಲ್ಮೀಕಿ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ರಾಮಾಂಜನೇಯ ಅವರು ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನು ಕೋರ್ತಿದ್ದಾರೆ.
ಎಲ್ರಿಗೂ 2026 ನಾಡಿನ ಸಮಸ್ತ ಜನರಿಗೆ ಮಕರ ಸಂಕ್ರಾಂತಿಯ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಎಲ್ರಿಗೂ ದೇವರು ಆರೋಗ್ಯ, ಯಶಸ್ಸು, ಭಾಗ್ಯ ಕೊಡಲಿ ಅಂತ ಹೇಳ್ತಾ, ಇವತ್ತು ಒಂದು ನಾಡ ಹಬ್ಬವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಈ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೀವಿ. ದೇವರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇನ್ನೂ ಈ ರೀತಿ ಮಾಡೋಕ್ಕೆ ನಮಗೆಲ್ಲ ಶಕ್ತಿ ಕೊಡಲಿ ಅಂತೇಳಿ ಈ ದಿನ ನಾವೆಲ್ಲರಿಗೂ ನಾವು ದೇವರಲ್ಲಿ ಪ್ರಾರ್ಥಿಸ್ತೀವಿ. ದೇವರು ಅದೇ ರೀತಿ ಜನಗಳು ಇವತ್ತು ಎಷ್ಟು ಕಷ್ಟದಲ್ಲಿದ್ದಾರೆ, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಭಾಳಷ್ಟು ರೈತರು ಇವತ್ತು ಪರಿಸ್ಥಿತಿ ಭಾಳ ಇದಾಗಿದೆ, ರೈತರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಮೂಲಕ ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಮತ್ತು ಪ್ರಚಾರ ಸಮಿತಿ ವತಿಯಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ದೀವಿ. ಜೈ ಹಿಂದ್, ಜೈ ಭೀಮ್.
ಈ ದಿನ ಮೊದಲನೇ ವರ್ಷದ ಮೊದಲನೇ ಹಬ್ಬ, ನಾಡಿನ ಎಲ್ಲೆಡೆಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಏನು ಜಾತ್ಯತೀತವಾಗಿ ಇವತ್ತು ನಾಡಿನ ಹಬ್ಬ ಸಂಕ್ರಾಂತಿನ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಒಟ್ಟಾಗಿ ನಾಡಿನ ಜನತೆಗೆ ಒಂದು ಸಂದೇಶ ಕೊಡಬೇಕು, ಎಲ್ಲ ಒಟ್ಟಾಗಿ ನಿಂತ್ಕೊಂಡು ಮಾಡಬೇಕು. ಈ ಹಬ್ಬದ ವಿಶೇಷ ರೈತರು, ರೈತರು ದೇಶದ ಬೆನ್ನೆಲುಬು. ಈ ರೈತರು ಬೆಳೆದಂಥ, ವರ್ಷದಿಂದ ಬೆಳೆದಂಥ ಸುಗ್ಗಿ, ಈ ಸುಗ್ಗಿನ ಇವತ್ತು ಸಂಕ್ರಾಂತಿ ಅಂತ ಮಾಡ್ತೀವಿ. ಈ ಹಬ್ಬನ ರೈತರಿಗೆ ಒಂದು ದೊಡ್ಡ ಹಬ್ಬ ಆಗಿ ದೇಶದ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ. ಈ ಪ್ರತಿಫಲ ಇವತ್ತು ಏನು ರೈತರಿಗೆ ಸಿಗ್ತಾ ಇದೆ, ಅದೆಲ್ಲ ನಾಡಿನ ಜನತೆಗೆ ವರ್ಷ ಪೂರ್ತಿ ಬೆಳೆ, ಮಳೆ, ಸಾಕಷ್ಟು ದವಸ ಧಾನ್ಯ, ಅವರಿಗೆ ನಿಗದಿತ ಬೆಲೆ ಎಲ್ಲ ಸರ್ಕಾರ ಒದಗಿಸಿ ನಾಳೆ ವರ್ಷ ಪೂರ್ತಿ ಸಂತೋಷವಾಗಿ ಇರೋದು. ರೈತರು ಒಬ್ಬರು ಚೆನ್ನಾಗಿದ್ರೆ ನಾಡಿನ ಜನತೆ ಎಲ್ಲ ಚೆನ್ನಾಗಿರ್ತಾರೆ. ಹಾಗಾಗಿ ಈ ಮೂಲ ರೈತರ ಬೆನ್ನೆಲುಬು, ರೈತರು ಒಂದು ಹಬ್ಬನ ವಿಶೇಷವಾಗಿ ಇವತ್ತು ಎಲ್ಲ ಸರ್ವ ಜನಾಂಗ ಮಾಡ್ತಾ ಇರೋದಕ್ಕೆ ನಮ್ಮ ತುಮಕೂರು ಜಿಲ್ಲೆಯಿಂದ ತುಂಬ ಧನ್ಯವಾದಗಳು. ಇದೇ ರೀತಿ ಎಲ್ಲರೂ ಒಗ್ಗಟ್ಟಾಗಿ ಒಂದೆಡೆ ಸೇರ್ಕೊಂಡ್ರೆ ನಮ್ಮ ಸಂವಿಧಾನಕ್ಕೆ ಒಂದು ಬಲ. ಈಗ ಬಲನ ಉಳಿಸ್ಕೊಬೇಕು. ಈ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಿದ್ದಂಥ ಇವ್ರಿಗೆ ಅವ್ರನ್ನೆಲ್ಲ ಸಮಾನತೆ ಕಾಣಬೇಕು, ಸಮಾನತೆಯಾಗಿ ಇರಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.